ಮಹಾತಾರಲಕ್ಷ್ಮೀ ದೇವತಾಭ್ಯೋ ನಮಃ. ಧ್ಯಾಯ ತೃತೀಯಾತ್ಮನೇ ನಮಃ, ಚತುರ್ಥಾತ್ಮನೇ ನಮಃ, ಪಂಚಭೂತಾತ್ಮಿಕಾಯ ನಮಃ. ಶ್ರೀ ಭೂಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನಾರಿಕೇಳಫಲ ನೈವೇದ್ಯಂ. ವೇದಃ ತನಃ ಪರತತಿ ಆರೋಗ್ಯಮಸ್ತು, ಇದಂ ಸಮೃದ್ಧಿರಸ್ತು, ಕರ್ಮ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು.
ಕೋಲಾರ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ 3 ಲಕ್ಷಕ್ಕೆ ನಾವು ಸಹಾಯಧನ ಮಾಡ್ತೀವಿ. ಅದೇ ರೀತಿ
ಅಣ್ಣ, ಒಂದು ನಿಮಿಷ ಓಡಾಡಬೇಡಿ.
ಇದು KMFನಿಂದ 4 ಲಕ್ಷ ರೂಪಾಯಿ, 4 ಲಕ್ಷ ರೂಪಾಯಿ, 4.5 ಲಕ್ಷ ರೂಪಾಯಿ KMF ಇಂದ ಕೊಡಿಸ್ತೀವಿ. ಧರ್ಮಸ್ಥಳ ಸಂಘದಿಂದ 1 ಲಕ್ಷ ರೂಪಾಯಿ ಅನುದಾನ ಬಿಲ್ಡಿಂಗ್ಗೆ ಕೊಡ್ಸೋಕ್ಕೆ ಎಲ್ಲ ಪ್ರಯತ್ನ ಪಡ್ತೀವಿ. ಅದೇ ರೀತಿ ನಮ್ಮ ಶಾಸಕರು ಬಂದಿದ್ದಾರೆ. ಶಾಸಕರ ಅನುದಾನದಲ್ಲಿನೂ ಈ ಬಿಲ್ಡಿಂಗ್ಗೆ ಅನುದಾನ ಕೊಟ್ಟು ಬಿಲ್ಡಿಂಗು ಶೀಘ್ರವಾಗಿ ಇದನ್ನು ಕಟ್ಟಬೇಕಂತೇಳಿ ಈ ಸಮಾರಂಭದ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಎಲ್ಲರನ್ನೂ ಒಗ್ಗೂಡಿಸಿ, ನೀವೇನಾದರೂ ಮಾಡ್ಕೊಳ್ರಪ್ಪ, ಬಿಲ್ಡಿಂಗ್ ಆಗಬೇಕು, ನೀವೇನಾದರೂ ರಾಜಿ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ ಅಂತ ತುಂಬ ಪ್ರೆಷರ್ ಮಾಡಿದ್ರು. ಅವ್ರ ಮಾತಿಗೆ ಒಗ್ಗೂಡಿಸಿ ಆನಂದ್ ರೆಡ್ಡಿ, ವೆಂಕಟೇಶ್ವರ ರೆಡ್ಡಿ, ಆದಿರೆಡ್ಡಿ, ಗ್ರಾಮಸ್ಥರೆಲ್ಲ ಸೇರಿ ಅವರು ಮೂರು ಜನ ತುಂಬ ರಿಸ್ಕ್ ತಗೊಂಡು ಕೋರ್ಟಲ್ಲಿ ಮಾಡಿಕೊಂಡು ನಿಮ್ಗೆ ಇಷ್ಟು ಅಂತ ನಿವೇಶನ ಕೊಟ್ಟರು. ಅದಕ್ಕೆ ಕಟ್ಟಬದ್ಧವಾಗಿ ಇವತ್ತು ಗುದ್ದಲಿ ಪೂಜೆ ಮಾಡಿದ್ದೇವೆ. ಈ ಒಂದು ಗುದ್ದಲಿ ಪೂಜೆಗೆ ಆಗಿದೆ.
ಹೈನುಗಾರಿಕೆನೇ ಇವತ್ತು ಒಂದು ನಮ್ಗೆ ಆಸರೆ ಆಗಿರೋದು. ಆದಷ್ಟು ಹೈನುಗಾರಿಕೆಗೆ ಹೆಚ್ಚು ಒತ್ತು ನೀಡಿ. ನಿಜಾನೇ ಮೊನ್ನೆ 2 ರೂಪಾಯಿ ಕಡಿಮೆ ಮಾಡಿರೋದು ನಿಜವಾಗ್ಲೂ ಅದು ದುರಾದೃಷ್ಟ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂದರೆ ನಾವಿನ್ನ ರೈತರಿಗೆ ಪ್ರೋತ್ಸಾಹ ನೀಡಬೇಕೇ ವಿನಃ ರೈತರಿಗೆ 2 ರೂಪಾಯಿ ಕಮ್ಮಿ ಮಾಡೋದು ನನ್ನ ದೃಷ್ಟಿಯಲ್ಲಿ ಇದು ಬಹಳ ಅನ್ಯಾಯ ಅಂತ ನಾನಂತೂ ಭಾವಿಸಿದ್ದೀನಿ. ನಾನು ಆಗಲೇ ಸರ್ಕಾರ ಗಮನಕ್ಕೂ ತಂದಿದ್ದೀನಿ.
ರೈತರಿಗೆ ಏನು ಮಿಕ್ಕಲ್ಲ.
ಅದರಿಂದ ನಾನು ಒಬ್ಬ ರೈತನ ಮಗನಾಗಿ ನನಗೂ ಅದು ಅರಿವಿದೆ. ಇನ್ನೂ 2 ರೂಪಾಯಿ ಜಾಸ್ತಿ ಮಾಡಬೇಕಾಗಿದೆ ಈ ಕಷ್ಟ ಕಾಲದ. ಅದು 2 ರೂಪಾಯಿ ಕಮ್ಮಿ ಮಾಡಿರೋದು ಮುಂದಿನ ದಿವಸ ಖಂಡಿತವಾಗ್ಲೂ ನಾನು ನಮ್ಮ ಸಹಕಾರ ಜೊತೆ, ನಮ್ಮ ಮಿಲ್ಕ್ ಯೂನಿಯನ್ ಜೊತೆಗೂಡಿ ಖಂಡಿತವಾಗ್ಲೂ ಆ 2 ರೂಪಾಯಿ ಜೊತೆಗೆ ಇನ್ನಷ್ಟು ಕೊಡಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ ಅನ್ನೋ ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ ಖಂಡಿತವಾಗ್ಲೂ. ಯಾಕಂದರೆ ನನಗೆ ನಾನು ಮಾಮೂಲಿ 2 ಲಕ್ಷ ಕೊಡ್ತೀನಿ ಎಲ್ಲಾದ್ರೂ ಡೈರಿಗಳು ಬಿಲ್ಡಿಂಗ್ಗಳಿಗೆ. ಆದರೆ ಊರೆಲ್ಲ ಒಂದಾಗಿ ಇಷ್ಟು ಚೆನ್ನಾಗಿ ಮಾಡ್ತಾರಿಂದ ನಾನು ಈ ಬಿಲ್ಡಿಂಗ್ 5 ಲಕ್ಷ ರೂಪಾಯಿ ಅಷ್ಟು ನಾನು ಅನುದಾನ ಕೊಡ್ತೀನಿ ಅನ್ನೋ ಮಾತನ್ನು ಹೇಳುತ್ತಾ, ಹಾಗೆ ತಾವೆಲ್ಲರೂ ನೋಡಿ ಒಂದು VSS ಅನ್ನು ತಗೊಂಡು ಇಂಥ ಕಾರ್ಯಗಳು ಮಾಡೋಣ ಅನ್ನೋ ಮಾತು ತಮಗೆಲ್ಲ ತಿಳಿಸಿ ನನ್ನನ್ನು ಬರಮಾಡಿ.